ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಗುರುಗಳ ಮೇಲೆ ಅತ್ಯಂತ ಶ್ರದ್ಧೆಯನ್ನಿಡಬೇಕು. ಕುಸ್ತಿ ಆಡುವುದರಿಂದ, ವ್ಯಾಯಾಮ ಮಾಡುವುದರಿಂದ ಶರೀರದ ಬಲ ಬೆಳೆಯುತ್ತದೆ. ಕಠಿಣ ಸಮಸ್ಯೆಗಳನ್ನು ಬಿಡಿಸುವುದರಿಂದ ಬುದ್ಧಿಯ ಬಲ ಬೆಳೆಯುತ್ತದೆ. ಅದರಂತೆ ಪ್ರಾಪ್ತ ಪರಿಸ್ಥಿತಿಯನ್ನು ಎದುರಿಸಿ ಸಮಾಧಾನದಲ್ಲಿ ಇರುವುದರಿಂದ ಆತ್ಮಬಲ ಬೆಳೆಯುತ್ತದೆ. ಆತ್ಮಬಲ ಬೆಳೆಯುವುದೆಂದರೆ ದೇಹ ಬುದ್ಧಿ ಕಡಿಮೆಯಾದಂತೆ. ಇದಕ್ಕಾಗಿಯೇ ಭಗವಂತನು ಸಂಕಟಗಳನ್ನು ತಂದೊಡ್ಡುತ್ತಾನೆ. ಆದರೆ ನೀವು ಅದಕ್ಕೆ ಹೆದರುತ್ತೀರಿ. ಇದಕ್ಕೆ ಏನನ್ನಬೇಕು? ಇಂಥ ಪರಿಸ್ಥಿತಿಯಲ್ಲಿ ಭಗವಂತನು ನಿಮ್ಮ ಸಂಕಟಗಳನ್ನು ತಿರುಗಿ ತೆಗೆದುಕೊಳ್ಳುವುದೆಂದರೆ ನಿಮ್ಮ ಅಹಿತ ಮಾಡಿದಂತೆ. ನಿಮ್ಮ ಹಿತವು ಏತರಲ್ಲಿ ಇರುತ್ತದೆ ಎಂಬುದು ಭಗವಂತನಿಗೆ ಚೆನ್ನಾಗಿ ತಿಳಿಯುತ್ತದೆ. ಭೋಗಗಳನ್ನು ಸಮಾಧಾನದಿಂದ ಭೋಗಿಸುವುದರಲ್ಲಿಯೇ ಪುರುಷಾರ್ಥವಿರುತ್ತದೆ. ಶರೀರದಲ್ಲಿ ರೋಗ ಉಂಟಾದರೆ ಔಷಧ ತೆಗೆದುಕೊಳ್ಳಬೇಕು. ಔಷಧಗಳಲ್ಲಿಯ ಗುಣವನ್ನು ಕೂಡ ಭಗವಂತನೇ ನಿರ್ಮಾಣ ಮಾಡಿರುವುದಿಲ್ಲವೇ? ಹಾಗೂ ಔಷಧಗಳಿಂದಾದರೂ ನಿಶ್ಚಿತವಾಗಿ ಗುಣವಾಗಿಯೇ ತೀರುತ್ತದೆ ಎಂದು ಹೇಳಲಿಕ್ಕೆ ಆಗುವುದಿಲ್ಲ. ಕೆಲವರಿಗೆ ಗುಣವಾಗುತ್ತದೆ, ಕೆಲವರಿಗೆ ಗುಣವಾಗುವುದಿಲ್ಲ. ಯಾರಿಗೆ ಯಾವುದರಿಂದ ಹಿತವಾಗುತ್ತದೆಯೋ ಅವರಿಗೆ ಭಗವಂತನು ಅದನ್ನೇ ಮಾಡುತ್ತಾನೆ. ನಾವು ಪರಮಾತ್ಮನಿಗೆ ಶರಣು ಹೋಗಿ, ನನಗೆ ಈ ದುಃಖ ಅನುಭವಿಸುವ ಶಕ್ತಿ ಕೊಡು, ನನ್ನ ಸಮಾಧಾನ ಭಂಗವಾಗಗೊಡಬೇಡ, ನಿನ್ನ ಅಖಂಡ ಸ್ಮರಣೆಯಾಗಬೇಕು ಎಂದು ಪ್ರಾರ್ಥನೆ ಮಾಡಬೇಕು. ದುಃಖ ಅನುಭವಿಸುವುದೇ ಆದರೆ ಅದನ್ನು ಸಮಾಧಾನದಿಂದ ಏಕೆ ಅನುಭವಿಸಬಾರದು? ಅಂದರೆ ನಮ್ಮ ತಲೆಯ ಮೇಲಿನ ಪ್ರಾರಬ್ಧದ ಭಾರವು, ಅಂದರೆ ಸಾಲವು ಅಷ್ಟು ಪ್ರಮಾಣದಲ್ಲಿ ಕಡಿಮೆಯಾದಂತಾಗಲಿಲ್ಲವೇ? ವೇದನೆ ಅನುಭವಿಸಬೇಕಾಗಿ ಬಂದಾಗ ಅದನ್ನು ಉಪೇಕ್ಷೆ ಮಾಡಬೇಕು. ಅಂದರೆ ಅದು ತಾನಾಗಿಯೇ ಕಡಿಮೆಯಾಗುತ್ತದೆ.
ನಾನು ಅಂದರೆ ಇಂಥವನೊಬ್ಬನು ಎಂದು ನಮ್ಮ ಅಸ್ತಿತ್ವದ ವಿಷಯದಲ್ಲಿ ನಮಗೆ ವಿಶ್ವಾಸವಿರುತ್ತದೆ. ನಾನು ಅಂದರೆ ಇಂಥವನೂ ಎಂದು ನಮಗೆ ವಿಶ್ವಾಸವಿರುತ್ತದೆ. ಅದರಂತೆ ದೇವನಿರುತ್ತಾನೆ ಎಂಬ ವಿಶ್ವಾಸ ಇರಬೇಕು. ನನ್ನ ಸದ್ಗುರುಗಳು ದೇವರೇ ಇರುತ್ತಾರೆ ಎಂದು ನನಗೆ ವಿಶ್ವಾಸ ಇದ್ದದ್ದಾದರೆ ನಮಗೆ ನಮ್ಮ ಸದ್ಗುರುಗಳ ವಿಷಯದಲ್ಲಿ ಭಾವವಿರುತ್ತದೆ ಎಂದು ಹೇಳಲು ಬರುತ್ತದೆ. ನೀವು ನನ್ನ ಸೇವೆ ಮಾಡುತ್ತೀರಿ, ಇದು ನಿಮ್ಮ ದೇಹಬುದ್ಧಿಯ ಸೇವೆಯೇ ಆಗಿರುತ್ತದೆ. ನಿಮಗೆ ಏನು ರುಚಿಸುತ್ತದೆಯೋ ಅದನ್ನೇ ನೀವು ಮಾಡುತ್ತೀರಿ. ವಾಸ್ತವಿಕವಾಗಿ ನನ್ನ ಸೇವೆ ಎಂದರೆ ನನಗೆ ಏನು ರುಚಿಸುತ್ತದೆಯೋ ಅದನ್ನು ಮಾಡುವುದು, ನನ್ನ ಆಜ್ಞೆಯಲ್ಲಿರುವುದು, ನಾಮಸ್ಮರಣೆ ಮಾಡುವುದು, ಸರ್ವಭೂತಗಳಲ್ಲಿ ಭಗವದ್ ಭಾವವನ್ನಿಟ್ಟು ಯಾರ ಮನಸ್ಸನ್ನು ನೋಯಿಸದಿರುವುದು ಹಾಗೂ ಪರಮಾತ್ಮನೇ ಎಲ್ಲವನ್ನೂ ಮಾಡುತ್ತಾನೆ ಎಂಬ ಭಾವವನ್ನು ಇಡುವುದಾಗಿರುತ್ತದೆ. ನನ್ನ ಉಪದೇಶದ ಪರಿಣಾಮವಾಗದಿರಲಿಕ್ಕೆ ಎರಡು ಕಾರಣಗಳಿರಬಹುದು. ಒಂದು, ನಿಮ್ಮ ಮನಸ್ಸಿನಲ್ಲಿ ಪರಿವರ್ತನೆಯನ್ನು ಉಂಟು ಮಾಡುವ ಸಾಮರ್ಥ್ಯ ನನ್ನಲ್ಲಿ ಇರಲಿಕ್ಕಿಲ್ಲ. ಅಥವಾ ಎರಡನೆಯ ಕಾರಣವೇನೆಂದರೆ ನೀವು ಅಭ್ಯಾಸ ಮಾಡದಿರುವುದು. ಪರಮಾರ್ಥದಲ್ಲಿ ಒಮ್ಮೆಲೆ ಪರಿವರ್ತನೆಯುಂಟಾಗುವುದು ಉಚಿತವಲ್ಲ. ಉದಾಹರಣೆಗೆ, ಒಬ್ಬ ಮನುಷ್ಯನಿಗೆ ಇಂದು 105 ಡಿಗ್ರಿ ಜ್ವರವಿರುತ್ತದೆ. ನಾಳೆ ಒಮ್ಮೆಲೆ 95 ಡಿಗ್ರಿಗೆ ಇಳಿದರೆ ಅದು ಯೋಗ್ಯವಲ್ಲ. ಅದರಂತೆ ಮನುಷ್ಯ ಇಂದು ಅತ್ಯಂತ ಕ್ರೋಧಿಯಾಗಿದ್ದು ನಾಳೆ ಒಮ್ಮೆಲೆ ಶಾಂತನಾದರೆ ಅದು ಉಚಿತವಲ್ಲ. ನಮ್ಮಲ್ಲಿ ಪರಿವರ್ತನೆಯಾದರೂ ಅದು ನಿಧಾನವಾಗಿ ಆಗಬೇಕು ಹಾಗೂ ಅದು ವಿವೇಕದಿಂದ ಉಂಟಾಗಬೇಕು. ನಾವು ಮಾಡುವ ಭಜನೆ, ಪೂಜೆ, ನಾಮಸ್ಮರಣೆಗಳು ನಮ್ಮ ಮನಸ್ಸಿನವರೆಗೆ ಹೋಗಿ ಮುಟ್ಟಬೇಕು. ಅಂದರೆ ಮಾತ್ರ ಅವುಗಳ ಯೋಗ್ಯ ಪರಿಣಾಮವು ಕಂಡುಬರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.